ನಾವು ಮನೆ ಮನೆಗೆ ಗಂಗೆಯನ್ನು ಕೊಡುವಂತ JJM scheme ಇದೆ, ಅವೆಲ್ಲವೂ ಕೂಡ ನಮ್ದು ಬೋರ್ವೆಲ್ ವಾಟರ್ ಮೇಲೆ ನಾವು ಡಿಪೆಂಡ್ ಆಗಿದ್ದೀವಿ. ಆ ಕಾರಣಕ್ಕೋಸ್ಕರ ಇಲ್ಲಿ ಬೀಳುವಂತ ಒಂದೊಂದು ಹನಿಯು ಕೂಡ ತುಂಬಾನೇ ಇಂಪಾರ್ಟೆಂಟು. ಅವೆಲ್ಲವನ್ನು ಕೂಡ ಸಂಗ್ರಹ ಮಾಡ್ಕೊ ಇಟ್ಕೋಬೇಕಾಗಿದೆ. ಆ ಕಾರಣಕ್ಕೋಸ್ಕರ ನಮ್ಮ ಹಿಂದಿನ ಕಾಲದಲ್ಲಿ ಏನು ಕುಂಟೆ ಕೆರೆಗಳು ಎಲ್ಲವೂ ಇದ್ದವು ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಒಳಗಡೆ, ಅವೆಲ್ಲವನ್ನು ಕೂಡ ಸಂರಕ್ಷಣೆ ಮಾಡಬೇಕು. ಇಲ್ಲಿ PDO ಇದ್ದಾರೆ, ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ಗಳಿದ್ದಾರೆ, ಮತ್ತೆ VA ಇದ್ದಾರೆ. ಅವರೆಲ್ಲರೂ ಕೂಡ ಗಮನಕ್ಕೆ ಸಣ್ಣ ಸಣ್ಣ ಕೆರೆ ಕುಂಟೆಗಳಿರ್ಬೋದು, ಅವೆಲ್ಲವೂ ಕೂಡ ಹೂಳೆತ್ತುವ ಅನ್ನೋ ಕೆಲಸವನ್ನು ತಾವು ಕೈಗೊಳ್ಳಬೇಕು. MNREG ಕೆಳಗಡೆ ಅದಕ್ಕೆ ತಮ್ಗೆ ಅವಕಾಶ ಇದೆ. ಗ್ರಾಮ ಪಂಚಾಯತಿ ಸದಸ್ಯರುಗಳು ಕೂಡ, ಜೊತೆಗೆ ಈ ಕೆರೆ ಅಭಿವೃದ್ಧಿ ಸಮಿತಿ ನಾಗರಾಜು ಅವರು ಇಲ್ಲಿದ್ದೀರಿ. ತಾವು ಏನಿದೆ 1 ಎಕರೆ ಇರ್ಬೋದು, 1 ಗುಂಟೆ ಇರ್ಬೋದು, ಆ ಎಲ್ಲ ಕೆರೆಯನ್ನು ಕೂಡ ತಾವು ಸಂರಕ್ಷಣೆ ಮಾಡೋದು ತಮ್ಮ ಜವಾಬ್ದಾರಿ. ತಾವೆಲ್ಲರೂ ಇವತ್ತೇನು ಈ ಪ್ರೋಗ್ರಾಮ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದಿರೋ ನಿಮ್ಮೆಲ್ಲರ ಪುಣ್ಯ ಜಾಸ್ತಿ ಆಗಿದೆ ಅಂತ ತಿಳ್ಕೊಳ್ಳಿ. ಯಾಕೆಂದ್ರೆ ಇಲ್ಲಿ ಒಂದು ಹನಿ ನೀರನ್ನ ಸಂಗ್ರಹಿಸೋದಕ್ಕೆ ತಮ್ಮೆಲ್ಲರ ಪಾತ್ರ ಇದೆ ಅಂತ ನಾನು ಭಾವಿಸ್ತೀನಿ. ತಮ್ಮ ಮನೆಯಲ್ಲಿ ಮಕ್ಕಳು ಇರ್ಬೋದು, ಹಿರಿಯರು ಇರ್ಬೋದು, ಕಿರಿಯರು ಇರ್ಬೋದು, ಎಲ್ಲರನ್ನು ಕೂಡ ನೀವು ಇನ್ವಾಲ್ವ್ಮೆಂಟ್ ಮಾಡ್ಕೋಬೇಕು. ಇಲ್ಲಿ ಬಂದು ತಾವು ಕೂಡ ಸ್ವಯಂ ಆಗಿ ಈಗ ಏನು ಕೆರೆ ಗ್ರಾಮಾಭಿವೃದ್ಧಿ ಯೋಜನೆ ಕೆಳಗಡೆ ಅವರು ಪಾಪ ಬಂದು ಮಾಡ್ಕೊಟ್ಟಿದ್ದಾರೆ, ಅಷ್ಟು ಮಾತ್ರ ಸಾಕಾಗುದಿಲ್ಲ. ಎಲ್ಲರೂ ಕೂಡ ಸೇರಿ ಇಲ್ಲಿ ಯಾವುದೇ ಒಂದು ಪ್ಲಾಸ್ಟಿಕ್ ತಂದು ಎಸೆಯೋದು, ಕಸ ಕಡ್ಡಿ ಎಸೆಯೋದು, ಇವೆಲ್ಲ ಕೆಲಸಗಳು ಮಾಡಬಾರ್ದು. ಇಲ್ಲಿ ಗಿಡ ನೆಡುವಂತ ಕೆಲಸ ಮಾಡಬೇಕು. ನಿಮ್ಮ ಮಕ್ಕಳುಗಳು ಎದ್ದು ಇಲ್ಲಿ ಬಂದು ಬೆಳಿಗ್ಗೆ ಬಂದು ಈ ಮರ ನಾವು ನೆಟ್ಟಿದ್ದು ಅಂತ ಹೇಳ್ಬಿಟ್ಟು ಅವ್ರ ಬರ್ತ್ಡೇ ದಿವಸ ಬಂದು ಇಲ್ಲಿ ಮರ ನೆಡಿ, ಒಂದ್ ಗಿಡಗಳು ನೆಡಿ, ಅದು ನಿಮಗೆ ಶೋಭೆಯನ್ನು ತರುತ್ತೆ, ನಿಮ್ಮ ಪುಣ್ಯ ಜಾಸ್ತಿ ಆಗುತ್ತೆ. ನೀವೆಲ್ಲರೂ ಕೂಡ ಇಂಥ ಒಂದು ಕಾರ್ಯಕ್ರಮಗಳನ್ನು ಭಾಗವಹಿಸಬೇಕು. ಬಹುಶಃ ಈ ಕೆರೆ ಏರಿ ಮೇಲೆ ಇರ್ತಕ್ಕಂಥ ಈ ಆಲದ ಮರಗಳ ಇತಿಹಾಸ ಬೇಕಾದ್ರೆ ನಿಮ್ಮ ಮನೆಗಳು ಕೇಳಿ, ನಿಮ್ಮ ತಂದೆಯಂದಿರಿದ್ರೆ ಅಥವಾ ನಿಮ್ಮ ಅಜ್ಜ ತಾತ ಅವರಿದ್ರೆ ಯಾವ್ದಾದ್ರು ಹೇಳ್ತಾರೆ, ಇದು ನಮ್ಮ ತಂದೆ ಕಾಲದಿಂದಲೂ ಈ ಮರ ಇದೆ ಅಂತ ಹೇಳ್ಬಿಟ್ಟು. ಈ ಮರಗಳು ನೋಡಿದ್ರೆ ಹೇಳ್ಬೋದು 100 ವರ್ಷದ ಮೇಲಕ್ಕಿಂತ ಹೆಚ್ಚು ಇವಕ್ಕೆಲ್ಲ ವಯಸ್ಸಾಗಿದೆ. ಆ ಕಾರಣಕ್ಕೋಸ್ಕರ ನೀವು ಕೂಡ ಒಂದು ಮರ ನೆಟ್ರೆ ಇಲ್ಲಿ ಆ ಮರ ನೀರ್ನ ಹಿಡಿದಿರ್ತದೆ. ಮರದಲ್ಲಿ ನೂರಾರು ಪಕ್ಷಿಗಳು ಪ್ರಾಣಿಗಳು ವಾಸ ಮಾಡುವಂತ ಒಂದು ಜಾಗ ಆಗುತ್ತೆ. ಅದ್ರಿಂದ ಎಲ್ಲರಿಂದ ಕೂಡ ನಿಮ್ಗೆಲ್ಲ ಪುಣ್ಯ ಲಭಿಸುತ್ತೆ ಅಂತ ನಾನು ಭಾವಿಸ್ತೀನಿ. ತಾವೆಲ್ಲರೂ ಕೂಡ ಹೆಚ್ಚು ಹೆಚ್ಚು ಇಂಥ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು. ನಿಮ್ಮ ಮನೆಯಲ್ಲಿ ನಿಮ್ಮ ಎಲ್ಲ ಮಕ್ಕಳಿಗೂ ತಿಳಿಸ್ಬೇಕು, ಈ ಕೆರೆಗಳನ್ನ ಸಂರಕ್ಷಣೆ ಮಾಡಿಸ್ಕೋಬೇಕು. ಮುಂದಿನ ನಮ್ಮ ಪೀಳಿಗೆಗೆ ಇದನ್ನ ಉಳಿಸಿ ಹೋಗ್ಬೇಕಾಗಿದೆ, ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿದೆ. ಅಂತ ಒಂದು ಕರ್ತವ್ಯವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಶ್ರೀ ಧರ್ಮಾಧಿಕಾರಿಗಳಾದಂತಹ ಶ್ರೀ ವೀರೇಂದ್ರ ಹೆಗ್ಗಡೆ ಅವರು ಮಾಡ್ತಾ ಇದ್ದಾರೆ. ಅವ್ರ ಮಾರ್ಗದರ್ಶನದಲ್ಲಿ ನಾವು ಇನ್ನೂ ಹೆಚ್ಚು ಕೆಲಸಗಳನ್ನು ಮಾಡೋಣ, ಇಂಥ ಒಂದು ಯೋಜನೆಗಳನ್ನು ಜಾಸ್ತಿ ಹಮ್ಮಿಕೊಳ್ಳೋಣ ನಮ್ಮ ಜಿಲ್ಲೆಯಲ್ಲಿ ಅಂತೇಳಿ, ತಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಅಂತೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಸಮಯದ ಅಭಾವದಿಂದ ನಾವು ನೀವು ಯಾವ ಟೈಮ್ಗೆ ಹೇಳಿದ್ರು ಅದೇ ಟೈಮ್ಗೆ ನಾನು ಬಂದಿದ್ದೀನಿ. ಆ ಕಾರಣಕ್ಕೋಸ್ಕರ ಅಧ್ಯಕ್ಷರಿದ್ದಾರೆ ಮತ್ತೆ ಕೆರೆ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ನಾಗರಾಜ್ ಅವರು, ನೀವೆಲ್ಲರೂ ಕೂಡ ಮಾತನಾಡಿ ಇನ್ನೂ ಹೆಚ್ಚು ನಮ್ಮ PDO ಇದ್ದಾರೆ, VA ಇದ್ದಾರೆ, RIಗಳಿದ್ದಾರೆ, ಅವರೆಲ್ಲರೂ ಇಲ್ಲಿರ್ತಾರೆ. ಇನ್ನೂ ಭಾಗವಹಿಸಿ ಇನ್ನು ಏನ್ ಮಾಡ್ಬೋದು, ಇಲ್ಲಿ ಇನ್ನೂ ಆಲ್ರೆಡಿ ಮಳೆಗಾಲ ಪ್ರಾರಂಭ ಆಗಿದೆ, ಎಲ್ಲ ಗಿಡಗಳು ನೆಡ್ಬೋದು, ಇದ್ರ ಬಗ್ಗೆ ಎಲ್ಲ ಪ್ಲಾನ್ ಮಾಡಿ ನೀವು ಮರಗಳು ನೆಡ್ಸ್ತೀನಿ ಅಂದ್ರೆ ನಾನು ಆ ದಿವಸನೂ ಕೂಡ ಇಲ್ಲಿ ಇನ್ನೊಮ್ಮೆ ಒಮ್ಮೆ ಬರ್ತೀನಿ, ಅವತ್ತು ಹೆಚ್ಚು ಮಾತನಾಡೋಣ ಅಂತೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.